ಎಲ್ಲರಿಗೂ ನಮಸ್ತೆ. ನಾನಿವತ್ತು ಮೋಸಂಬಿ ಹಣ್ಣಿನ ರಸ ಹಾಕಿಬಿಟ್ಟು ಅವಲಕ್ಕಿ ಸೂಸ್ಲ ಮಾಡ್ತಾಯಿದ್ದೇನೆ ನೋಡಿ. ಇವತ್ತಿನ ತಿಂಡಿಗೆ, ಬೆಳಗಿನ ತಿಂಡಿಗೆ ಮಾಡ್ಕೊಳ್ತಾ ಇದ್ದೇನೆ. ಅದಕ್ಕಾಗಿ ಒಂದು ಕಾಲು ಕೆ ಜಿ ಆಗುವಷ್ಟು ದಪ್ಪ ಅವಲಕ್ಕಿನ ನೀರಿಗೆ ಹಾಕಿ ನೆನೆಸಿಟ್ಕೊಳ್ಬೇಕು. ಒಂದು ಕಾಲು ಗಂಟೆ ನೆನೆಸಬೇಕು. ಇದನ್ನು ಒಂದು ಸರಿ ತೊಳೆದುಬಿಟ್ಟು ಅಲ್ಲೇ ನೀರು ಹಾಕಿ ನೆನೆಸಿ ಇಡಬೇಕು. ಆಮೇಲೆ ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳಿಕ್ಕೆ ಹಸಿಮೆಣಸು, ಒಂದು ಈರುಳ್ಳಿನ ಹಚ್ಚಿಟ್ಕೊಂಡು ಒಂದು ಸ್ವಲ್ಪ ಒಂದು ಅರ್ಧ ಕಡಿ ಆಗುವಷ್ಟು ಹಸಿ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೇನೆ. ಬಾಣಲೆ ಬಿಸಿಗೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂದು ಎರಡರಿಂದ ಮೂರು ಚಮಚ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದ ನಂತರ ಒಂದು ಚಮಚ ಉದ್ದಿನಬೇಳೆ, ಉದ್ದಿನಬೇಳೆ ಕೆಂಪಗಾಗ್ತಾ ಇರೋ ಹಾಗೆ ಒಂದು ಚಮಚ ಸಾಸಿವೆಯನ್ನು ಹಾಕ್ಕೊಂಡು ಚಟಪಟ ಸಿಡಿಸ್ಕೊಳ್ಳೋಣ. ಚಾ ಸಾಸಿವೆ ಸಿಡಿದ ನಂತರ ಬೇವಿನ ಸೊಪ್ಪನ್ನು ಒಗ್ಗರಣೆಗೆ ಹಾಕ್ಕೊಳ್ಳುವ. ನಂತರ ನಾನು ಏನು ಹಚ್ಚಿಟ್ಕೊಂಡಿದ್ದೇನೆ ಹಸಿಮೆಣಸು ಮತ್ತು ಈರುಳ್ಳಿಯನ್ನು, ಅದನ್ನು ಒಗ್ಗರಣೆಗೆ ಹಾಕಿಬಿಟ್ಟು ಸ್ವಲ್ಪ ಬಾಡೋ ತನಕ ಅದನ್ನು ಕೈ ಆಡಿಸೋಣ. ಅದು ಬಾಡಿದ ನಂತರ ನಾವು ಅದಕ್ಕೆ ಚಿಟಿಕೆ ಒಂದು ಅರ್ಧ ಕಾಲು ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಳ್ಬೇಕು. ನೋಡಿ ಬಾಡಿದೆ. ಬಾಡಿದ ನಂತರ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕ್ಕೊಳ್ಳುವ. ಕಲರ್ಫುಲ್ ಆಗಿರ್ತದೆ ಅಂತ ಅರಿಶಿನ ಪುಡಿ ಹಾಕ್ಕೊಳ್ಳೋದು. ವೈಟ್ ಆಗಿರ್ತದಲ್ಲ, ಬಿಳಿ ಇರ್ತದೆ ಅವಲಕ್ಕಿ, ಹಾಗಾಗಿ ಅರಿಶಿನ ಪುಡಿ ಹಾಕ್ಕೊಳ್ಳುವ. ಅರಿಶಿನ ಪುಡಿ ಹಾಕಿ ಸ್ವಲ್ಪ ಒಂದು ಸೆಕೆಂಡ್ ಬಿಸಿಯಾದ ನಂತರ ನಾವು ಅವಲಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೇವೆ, ಅದನ್ನು ಹಿಂಡಿ ತಗೊಂಡಿದ್ದೇನೆ ನೋಡಿ. ನೀರನ್ನೆಲ್ಲ ಹಿಂಡಿಬಿಟ್ಟು ತಗೊಳ್ಬೇಕು. ಎಷ್ಟು ಉದುರು ಉದುರಾಗಿ ಬಂದಿದೆ. ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಅರ್ಧ ಚಮಚ ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ರುಚಿ ಬರಲಿಕ್ಕೋಸ್ಕರ ಒಂದು ಚಮಚ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ಳುವ. ಬೇಡದಿದ್ದವರು ಹಾಕೋದು ಬೇಡ. ಸಕ್ಕರೆನ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಳ್ಳುವ. ಅದಕ್ಕೆ ತುರಿದಿಟ್ಕೊಂಡಂಥ ಕಾಯಿ ತುರಿಯನ್ನು ಕೂಡ, ಹಸಿ ಕಾಯಿ ತುರಿಯನ್ನು ಕೂಡ ಹಾಕಿಬಿಟ್ಟು ಮಿಶ್ರಣ ಮಾಡಿಕೊಳ್ಳುವ. ಮಿಶ್ರಣ ಮಾಡಿ ಆಮೇಲೆ ನಾನು ಒಂದು ಪೂಜೆಗೆ ತಂದಿರುವಂಥ ಮೋಸಂಬಿ ಹಣ್ಣುಗಳು ಇದ್ದಾವೆ, ಅದನ್ನು ನಾನು ಟೇಸ್ಟ್ ನೋಡುವ ಅಂತ ಮಾಡ್ಕೊಂಡಿದ್ದೇನೆ ನೋಡಿ. ಅರ್ಧನ ಕಟ್ ಮಾಡಿಬಿಟ್ಟು ಇದಕ್ಕೆ ಹಿಂಡ್ತಾ ಇದ್ದೇನೆ. ಟೇಸ್ಟ್ ಮಾಡಿದ ನಂತರ ನಾನು ಹೇಳ್ತಾ ಇರೋದು ಸಖತ್ತಾಗಿ ಬಂದಿದೆ ಮಾತ್ರ. ಲೆಮನ್ ಲಿಂಬೆಹಣ್ಣು ಮನೇಲಿ ಇಲ್ಲದೆ ಇರೋ ಕಾರಣ ಮೋಸಂಬಿ ಹಣ್ಣನ್ನು ಹಿಂಡಿ ನೋಡುವ ಅಂತ ನಾನು ನೋಡ್ಕೊಂಡಿದ್ದೇನೆ. ನಾನು ಟೇಸ್ಟ್ ಮಾಡಿ ನೋಡುವಾಗ ಸಖತ್ತಾಗಿ ಬಂದಿದೆ. ನಿಮ್ಮ ಮನೆಯಲ್ಲಿ ಏನಾದರೂ ಹಾಗೆ ಮೋಸಂಬಿ ಹಣ್ಣುಗಳಿದ್ದಾವಾಗ ಇಂಥ ಅವಲಕ್ಕಿಗಳು ಸಿಕ್ಕಿದರೆ ಸೂಸ್ಲ ಮಾಡ್ಕೊಳ್ಳಿ, ಚೆನ್ನಾಗಿರ್ತದೆ. ಬಿಸಿ ಬಿಸಿ ತಿನ್ನಲಿಕ್ಕೆ ಸಖತ್ತಾಗಿ ಟೇಸ್ಟ್ ಬರ್ತದೆ. ಹಸಿಮೆಣಸಿನ ಖಾರ, ಸಿಹಿ, ಹುಳಿ ಎಲ್ಲನೂ ಮಿಕ್ಸ್ ಆಗಿ ಅಷ್ಟು ಚೆನ್ನಾಗಿರ್ತದೆ ನೋಡಿ. ಹೇಗೆ ಕಾಣ್ತಾ ಇದೆ, ಬಿಡಿ ಬಿಡಿ ಉದುರು ಉದುರಾಗಿ ಕಾಣ್ತಾ ಇದೆ, ಟೇಸ್ಟಾಗಿ ಕೂಡ ಇರ್ತದೆ. ನೀವುಗಳು ಕೂಡ ಮಾಡ್ಕೊಂಡು ನೋಡಿ. ಯಾವಾಗಲಾದರೂ ನಮ್ಮ ಮನೆಯಲ್ಲಿ ಡೈ ದಿನಾಲೂ ತಿಂಡಿ ಬೇಕಲ್ಲ, ಯಾವಾಗಲೂ ಮಾಡಿದ್ದೇ ಮಾಡೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇಂಥವುಗಳು ದಿಢೀರಂತ ಸಿಕ್ಕಿದರೆ ನಾವು ಮಾಡ್ಕೊಳ್ಬೋದು. ನೀವು ಕೂಡ ಒಮ್ಮೆ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಮೋಸಂಬಿ ಹಾಕಿ ಅವಲಕ್ಕಿ ಸೂಸ್ಲಾ ಮಾಡಿ ನೋಡ್ಕೊಳ್ಳಿ, ನೋಡಿಕೊಂಡು ನನಗೆ ಹೇಳಿ. ಎಲ್ಲರಿಗೂ ಧನ್ಯವಾದ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.